ಆತನೇ ಅದಕ್ಕೆ ಯಜಮಾನನಾಗಿದ್ದು, ಅದರಿಂದ ಆತ ಕೆಲಿಯಾನ್ನನ್ನು ಪರಿಚಯಿಸುತ್ತಿದ್ದಾಗ ಆತ ರೋಜಿ ಜೊತೆ ಕೂಡಿಕೊಂಡಿದ್ದು. ರಾತ್ರಿ ತನಗೆ ತಿಳಿಯದಂತೆ ಆತ ಕೆಲವೊಂದು ವಿಷಯಗಳನ್ನು ಅವಳ ಮುಂದೆ ಬಾಯಿ ಬಿಟ್ಟಿದ್ದನ್ನು ದಿವಾಕರ ತನ್ನ ಹೋಟೆಲ್ ರೂಮಿನಲ್ಲಿ ಕುಳಿತು ಕೇಳಿದ. ಇನ್ಸ್ಪೆಕ್ಟರ್ ಶೇಖರ ಕೆಲಿಯಾನ್ನ ಹಿಂದೆ ಬಿದ್ದದ್ದು ತಿಳಿದು ಚಿಂತಿತನಾದ. ಆಗಲೇ ರೋಜಿ ಕೆಲಿಯಾನ್ನ ಬಳಿ ಇದ್ದ ಲೈಟರ್, ಈ ಹಾಡುವ ಹಕ್ಕಿಯನ್ನು ಅಪಹರಿಸಿದಳು. ಅದನ್ನು ನೋಡಿ ದಿವಾಕರ ಕಂಗಾಲಾದ. ರೋಜಿ ಹಿಂದೆ ಜನರನ್ನು ಅಟ್ಟಿದ. ತಾನು ಕೆಲಿಯಾನ್ನನ್ನು ಅವನ ರೂಮಿನಲ್ಲೇ ಸರ್ಪದಿಂದ ಕಚ್ಚಿಸಿಕೊಂದ. ನಾಯಿ, ದನ, ಕರು, ಪಕ್ಷಿ ಮುಂತಾದವು ಮನುಷ್ಯನ ಆಜ್ಞೆ ಹೇಗೆ ಪಾಲಿಸುತ್ತವೆಯೋ ಅದೇ ರೀತಿ ಆಜ್ಞೆ ಪಾಲಿಸುವಂತೆ ಆತ ಕ್ರೂರಮೃಗ, ವಿಷ ಸರ್ಪ ಮುಂತಾದವುಗಳನ್ನು ಸಿದ್ಧಪಡಿಸಿದ್ದ. ಕುಮುದನ್ ತಮ್ಮ ಪ್ರಯೋಗದಲ್ಲಿ ಸಫಲರಾಗುವ ಹಂತದಲ್ಲಿದ್ದರು. ಇಂಥ ಸಂದರ್ಭದಲ್ಲಿ ಕೆಲಿಯಾನ್ ಸಿಕ್ಕಿಹಾಕಿಕೊಂಡರೆ ಮುಂದೆ ಗತಿ. ಅದಕ್ಕೆಂದೇ ಅವನನ್ನು ಮುಗಿಸಿ ರೋಜಿ ಹಿಂದೆ ಬಿದ್ದ. ಅವಳನ್ನುಳಿಸಲು ನಾವು ಸಾಕಷ್ಟು ಪ್ರಯತ್ನಿಸಿದೆವು. ಆದರೆ ಅವಳ ಮೂರ್ಖತನದಿಂದಾಗಿ ಆಕೆ ತಾನೂ ಸತ್ತಳಲ್ಲದೆ ತನ್ನ ಜೊತೆ ತನ್ನ ಇನಿಯ ತಿಮ್ಮಯ್ಯನನ್ನೂ ಒಯ್ದಳು. ರೋಜಿಯನ್ನು ಮುಗಿಸಿದರೂ ಹಾಡುವ ಹಕ್ಕಿ ಮಾತ್ರ ದೊರೆಯದಾಯಿತು. ಅದು ನಮ್ಮ ಮನೆಯಲ್ಲಿರಬಹುದೆಂಬ ಸಂಶಯದಿಂದ ನನ್ನ ಮನೆ ಧ್ವಂಸ ಮಾಡಲಾಯಿತು. ಅವರಿಗೆ ದೊರೆಯದ ಹಾಡುವ ಹಕ್ಕಿ ನನಗೆ ದೊರೆಯಿತು. ಅದಕ್ಕೂ ಮೊದಲು ಖ್ಯಾತ ಅಪರಾಧಿ ಬಂಟಿ ಸತ್ತು ಸಮಾಧಿ ಕಂಡವ ಪುನಃ ಜೀವಿತನಾಗಿ ಎಸ್ಪಿ ಅವರ ಮನೆಗೆ ನುಗ್ಗಿ ಅವಾಂತರ ನಡೆಸಿದ. ಹಸಿರು ಫೈಲು ಸುಟ್ಟು ಹಾಕಿದ. ಅಲ್ಲಿಂದಲೇ ದೊರೆತ ಕಾಗದಗಳಿಂದ ನನಗೆ ಕುಮುದನ್ ಹಾಗೂ ದಿವಾಕರರ ಹೆಸರುಗಳು ದೊರೆತವು. ಸೀಪರ್ಲ್ದಿಂದ ದೊರೆತ ಕಾಗದಗಳು, ಅವುಗಳ ಜೊತೆ 3 ವರ್ಷಗಳ ಹಿಂದಿನ ಎಲ್ಲ ಪತ್ರಿಕೆ ತಿರುವಿ ಹಾಕಿದೆ. ಅದೇ ಸಮಯಕ್ಕೆ ಸರಿಯಾಗಿ ನಾನು ಇಂಟರ್ಪೋಲ್, ಸ್ಕಾಟ್ಲೆಂಡ್ ಯಾರ್ಡ್ ಹಾಗೂ ಭಾರತೀಯ ಪೊಲೀಸರಿಗೆ ಟೆಲಿಗ್ರಾಮ್ ಮೂಲಕ ಕೇಳಿಕೊಂಡ ಮಾಹಿತಿಯು ದೊರೆಯಿತು. ಇದರಿಂದಾಗಿ ಕುಮುದನ್ ಹಾಗೂ ದಿವಾಕರ ಜರ್ಮನಿಗೆ ಹೋದರು. ಅಲ್ಲಿ ಅವರು ಮಂಡಿಸಿದ ಪ್ರಯೋಗಗಳ ವಿಷಯದ ಬಗ್ಗೆ ಮತ್ತು ಅಲ್ಲಿ ಅವರು ಯಾರೊಂದಿಗೋ ಮಾತಾಡಿದರು, ಎಲ್ಲೆಲ್ಲಿ ಹೋಗಿದ್ದರು ಎಲ್ಲ ತಿಳಿದು ಬಂದಿತು. ದಿವಾಕರಗೆ ಒಂದು ವಿಷಯದ ಜ್ಞಾನವಿದ್ದಂತೆ ಕಾಣುವುದಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವ ಪ್ರತಿಯೊಂದು ಸಮ್ಮೇಳನದಲ್ಲಿ ಭದ್ರತಾ ವ್ಯವಸ್ಥೆ ಶ್ರೇಷ್ಠದರ್ಜೆಯದಾಗಿರುತ್ತದೆ. ಯಾರಿಗೂ ಅರಿವಾಗದಂತೆ ಅದರಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಸದಸ್ಯರನ್ನು ಗುಪ್ತಚರ ಪಡೆಯವರು ಹಿಂಬಾಲಿಸಿ ಅವರ ಪ್ರತಿಯೊಂದು ಚಟುವಟಿಕೆಗಳನ್ನು ಪರಿಶೀಲಿಸಿ ವರದಿ ಒಪ್ಪಿಸಿರುತ್ತಾರೆ. ಇದೆಲ್ಲ ಭದ್ರತಾ ದೃಷ್ಟಿಯಿಂದಷ್ಟೇ ಅಲ್ಲದೆ ಪ್ರತಿಯೊಬ್ಬ ಸದಸ್ಯನ ಸುರಕ್ಷತೆಯ ದೃಷ್ಟಿಯಿಂದಲೂ ಅವಶ್ಯ. ಅದರಂತೆ ಸೈಂಟಿಸ್ಟ್ ಕುಮುದನ್, ಡಾಕ್ಟರ್ ದಿವಾಕರ ಅವರು ಸಹ ಜರ್ಮನಿಗೆ ಹೋದಾಗ ಅಲ್ಲಿಯ ಗುಪ್ತಚಾರ ಪಡೆಯವರು ಅವರ ಬಗ್ಗೆ ಗುಪ್ತ ವರದಿ ಸಿದ್ಧಪಡಿಸಿದ್ದು ಅದರಿಂದಲೂ ನನಗೆ ಬೇಕಾದ ಮಾಹಿತಿ ದೊರೆಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಯಮದೂತನ ಮೇಲೆ ನಿಯಂತ್ರಣ, ಅವರಿಗೆ ನೀಡುವ ಆದೇಶ, ಅದರಿಂದ ತೆಗೆದುಕೊಳ್ಳಬೇಕಾದ ಕೆಲಸದ ವಿಧಾನ, ಒಟ್ಟು ಎಷ್ಟು ಜನ ಯಮದೂತರ ನಿರ್ಮಾಣವಾಗಿದೆ, ಅವರವರ ಹೆಸರು, ಕ್ರಮಾಂಕ ಏನು ಮುಂತಾದ ಎಲ್ಲ ವಿಷಯ ನನಗೆ ತಿಳಿದದ್ದು ರೋಜಿ ಅಪಹರಿಸಿದ ಹಾಡುವ ಹಕ್ಕಿಯಿಂದ. ದಿವಾಕರ ಮತ್ತು ಕೆಲಿಯಾನ್ ಉರ್ಫ್ ಚಿನ್ ಲಿಯೋಲಿನ್ ಇಬ್ಬರ ಬಳಿಯೂ ಇಂಥ ಹಾಡುವ ಹಕ್ಕಿಗಳಿದ್ದವು.
ಆ ಹಾಡುವ ಹಕ್ಕಿಗಳಲ್ಲೇ ಪ್ರತಿಯೊಂದು ವಿಷಯವನ್ನು ಮೈಕ್ರೋಟೇಪ್ನಲ್ಲಿ ರಿಕಾರ್ಡ್ ಮಾಡಿ ಇಡಲಾಗಿತ್ತು. ಹಾಡುವ ಹಕ್ಕಿಯಿಂದಲೇ ಯಮದೂತರ ಮೇಲೆ ಕಂಟ್ರೋಲ್ ತರಬಹುದಿತ್ತು. ಹೀಗಾಗಿ ಕೆಲಿಯಾನ್ನನ್ನು ದಾರಿಯಿಂದ ಸರಿಸಿದ ಮೇಲೆ ದಿವಾಕರ ಹಾಡುವ ಹಕ್ಕಿಯ ಹಿಂದೆ ಹುಚ್ಚನಂತೆ ಬಿದ್ದ. ಆದರೂ ಅವನಿಗೆ ಫಲ ದೊರೆಯಲಿಲ್ಲ. ಅವನಿಗೆ ಹಾಡುವ ಹಕ್ಕಿ ದೊರೆಯಲೇ ಇಲ್ಲ. ಇದೆಲ್ಲ ಕಟ್ಟುಕತೆ, ನಾನಂಬಲಾರೆ. ನೀವು ದೊಡ್ಡ ಸ್ಥಾನದಲ್ಲಿದ್ದು ಪ್ರತಿಯೊಬ್ಬರನ್ನೂ ನಂಬಿಸಬಹುದು ಎಂದು ತಿಳಿದಿದ್ದರೆ ಅದು ಮೂರ್ಖತನವಾದೀತು. ಕುಳಿತಲ್ಲಿಂದಲೇ ದಿವಾಕರ ಕಿರುಚಿಕೊಂಡ. ನಾನು ಸುಳ್ಳು ಹೇಳಬಹುದು ದಿವಾಕರ, ಆದರೆ ಫೋಟೋಗಳು, ಇಂಟರ್ಪೋಲ್ ಪೊಲೀಸ್ರ ವರದಿಗಳು ಸುಳ್ಳು ಹೇಳಲಾರವು. ತಿಳಿಯಿತೆ? ಅವೆಲ್ಲವೂ ನನ್ನ ಬ್ಯಾಗಿನಲ್ಲಿ ಭದ್ರವಾಗಿವೆ. ನಾನಿದನ್ನು ಪೊಲೀಸ್ ಇಲಾಖೆಗೆ ಒಪ್ಪಿಸುವೆ. ಅದರೊಂದಿಗೆ ನೀನು ಇನ್ನೊಂದು ತಪ್ಪು ಮಾಡಿದೆ. ಒಂದು ದೃಷ್ಟಿಯಿಂದ ಮುಠ್ಠಾಳತನವೆಂದು ಹೇಳಬಹುದು. ನಾನು ಕುಮುದನ್ರ ಮಗಳು ಮಧು ಹಾಗೂ ಕುಮುದನ್ರನ್ನು ಭೇಟಿ ಮಾಡಿದ ಮೇಲೆ ನೀನು ಭೀತಿಗೊಂಡು ಕುಮುದನ್ರನ್ನು ಹೆದರಿಸಿದೆ. ಮಧುಳನ್ನು ಅಪಹರಿಸಿ ನಿನ್ನ ಸ್ವಂತ ಪ್ರಯೋಗ ಶಾಲೆಯಲ್ಲಿ ಬಂಧಿಸಿಟ್ಟೆ. ನಿನ್ನೆ ನಾನು ಪೊಲೀಸ್ ಇಲಾಖೆಯ ಸಹಾಯದಿಂದ ಮಧುಸಂಚಯ ದ ಮೇಲೆ ದಾಳಿ ಮಾಡಿದಾಗ ಸರ್ವದೃಷ್ಟಿಯಿಂದಲೂ ಎದುರಿಸಿ ವಿಫಲನಾದ ನೀನು ಅಲ್ಲಿಂದ ಪಲಾಯನ ಮಾಡಿದೆ. ನಿನ್ನ ಇರುವು, ನಿನ್ನ ಉಪಸ್ಥಿತಿ, ಈ ಕೇಸಿನಲ್ಲಿ ನಿನ್ನ ಪಾತ್ರ ಎಲ್ಲ ನನಗೆ ನಿನ್ನೆಯೇ ತಿಳಿಯಿತು. ನೀನೇನೋ ಓಡಿಹೋದೆ. ಹೋಗುವ ಮುನ್ನ ಮಧುಳನ್ನು ಅಲ್ಲೇ ಬಿಟ್ಟು ಹೋದದ್ದು ಮತ್ತೊಂದು ಅಪರಾಧವಾಯಿತು. ಅವಳನ್ನು ಸುಷಮಾ ಹುಡುಕಿ ತಂದಳು. ಮಧುವಿನ ಜೊತೆಗೆ ನಿನ್ನ ಪ್ರಯೋಗಶಾಲೆಯ ಡೈರಿ, ಪ್ಲಾನಿಂಗ್ ಮುಂತಾದವುಗಳೆಲ್ಲ ನನ್ನ ಕೈಗೆ ದೊರೆತವು. ಇದಕ್ಕೂ ಮೊದಲು ನಿನ್ನ ಬಗ್ಗೆ ಸಂಶಯ ಬಂದಿತ್ತಾದರೂ ಸಾಕ್ಷಿ, ಆಧಾರಗಳು ದೊರೆಯದ್ದರಿಂದ ಸುಮ್ಮನಾಗಿದ್ದೆ. ಇವೆಲ್ಲ ದೊರೆತ ಮೇಲೆ ಸೂತ್ರಧಾರ ನೀನೇ ಎಂದು ನಿರ್ಧರಿತವಾಯಿತು. ಅದೆಲ್ಲ ಸರಿ ಮೇಜರ್ ಸಾಹೇಬ್, ಆದರೆ ನಿಮಗೆ ದಿವಾಕರನ ಮೇಲೆ ಸಂಶಯ ಬಂದಿದ್ದು ಎಂದೆಂದೂ ಹೇಳಲೇ ಇಲ್ಲವಲ್ಲ? ಒಬ್ಬ ಪೊಲೀಸ್ ಅಧಿಕಾರಿ ಪ್ರಶ್ನಿಸಿದಾಗ ಹೇಮಂತ ಮಂದಹಾಸ ಬೀರಿದ. ಸದ್ಯದ ಪರಿಸ್ಥಿತಿಯಲ್ಲಿ ಈ ಕೇಸಿಗೆ ಸಂಬಂಧಿಸಿದಂತೆ ಸ್ಪಷ್ಟೀಕರಣ ಉಳಿದದ್ದು ತಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವುದೊಂದೇ ಆಗಿದೆ. ಅದರೊಂದಿಗೆ ದಿವಾಕರ ಪ್ರಮುಖ ಪಾತ್ರ ವಹಿಸಿ ಕುಮುದನ್ರನ್ನು ಬಲಿಪಶು ಮಾಡಿದ ಯಮದೂತರ ಈ ಹತ್ಯಾಕಾಂಡವೂ ಇತಿಶ್ರೀ ಹೊಂದುತ್ತದೆ. ಹಾಂ, ಕೇಳಿ. ನನಗೆ ದಿವಾಕರರ ಮೇಲೆ ಸಂಶಯ ಬಂದದ್ದು ಕೆಲಿಯಾನ್ನ ಸಾವಿನ ನಂತರ, ಅವನ ಶವ ಪರೀಕ್ಷೆ ಮಾಡಿದವ ದಿವಾಕರ. ಕೆಲಿಯಾನ್ನ ಸಾವು ಹೇಗೆ ಸಂಭವಿಸಿದೆ ಎಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಅದಕ್ಕೆ ತಾನೇ ಕಾರಣ ಎಂದು ಗೊತ್ತಿದ್ದರೂ ಸಹಿತ ದಿವಾಕರ ತೀರಾ ಅನಭಿಜ್ಞತೆ ವ್ಯಕ್ತಪಡಿಸಿದ. ಅಲ್ಲದೆ ಕೆಲಿಯಾನ್ನ ಮುಖ ಹಾಗೂ ದೇಹದ ಮೇಲೆ ಲೇಪಿಸಿಕೊಂಡ ದ್ರಾವಣದ ಬಗ್ಗೆ, ಅವನ ಬಹುರೂಪದ ಬಗ್ಗೆ ಚಕಾರ ಶಬ್ದ ಸಹ ಎತ್ತಿರಲಿಲ್ಲ. ದೇಹ ಪರೀಕ್ಷೆಯ ಸಮಯದಲ್ಲಿ ಇವನ್ನೆಲ್ಲ ಸುಲಭವಾಗಿ ಗುರುತಿಸಬೇಕಾಗಿತ್ತು. ಇವನ್ನೆಲ್ಲ ನಾನು ಕಂಡು ಅವನ ಮುಂದಿಟ್ಟಾಗ ಆತ ಚಡಪಡಿಸಿದ. ಮೇಲಿನಿಂದ ನನ್ನ ಬಗ್ಗೆ ಒಳ್ಳೆಯ ಮಾತಡಿದ.
ಆಗಲೇ ನಾನು ದಿವಾಕರನನ್ನು ಸಂದೇಹಿಸಿದ್ದೆ. ಟಪ್ ಟಪ್ ಟಪ್. ಹಿಂದೆ ಕುಳಿತ ಯಾರೋ ಒಬ್ಬರು ಚಪ್ಪಾಳೆ ತಟ್ಟಿದರು. ಅದಕ್ಕೆ ಉತ್ತರವಾಗಿ ಮತ್ತೆ ಇಬ್ಬರು, ಅದರ ನಂತರ ಒಮ್ಮಿಂದೊಮ್ಮೆಲೆ ಎಲ್ಲೆಡೆಯಿಂದ ಬಂದ ಚಪ್ಪಾಳೆಗಳಿಂದಾಗಿ ಎಸ್ಪಿ ಅವರ ಕಾನ್ಫರೆನ್ಸ್ ಹಾಲ್ ಪ್ರತಿಧ್ವನಿಸತೊಡಗಿತು. ಹೇಮಂತ ವಂದಿಸುತ್ತಿದ್ದಂತೆ ಎಸ್ಪಿ ರಾಮನಾಥ್ ಅವರು ದಿವಾಕರನ ಕೈಗೆ ಕೋಳಗಳನ್ನು ತೊಡಿಸಿದರು. ಕುಮುದನ್ರ ಸನಿಹ ಬಂದು ನುಡಿದರು ವಿನಯದಿಂದ. ನಿಮಗೆ ಸಂಕೋಲೆ ತೊಡಿಸುವ ಉದ್ದಟ ನಾನಲ್ಲ. ನಿಮ್ಮ ಘನತೆ ಹಾಗೂ ವಿದ್ಯೆಗೆ ನಾನು ಅವಮಾನವನ್ನು ಮಾಡಲಾರೆ. ಆದರೂ ಕಾನೂನಿನ ದೃಷ್ಟಿಯಲ್ಲಿ ನೀವು ಅಪರಾಧಿಯೇ. ನೀವು ಅಪರಾಧಿಯ ಜಾಲದಲ್ಲಿ ಸಿಲುಕಿ ನಿಮಗೆ ಅರಿವಾಗದಂತೆ ಅಪರಾಧಿಗೆ ಸಹಾಯ ಮಾಡಿದಿರಿ. ವಿಜ್ಞಾನದಿಂದ ಜಗತ್ ಕಲ್ಯಾಣದ ಕೆಲಸ ಮಾಡದೆ ಅದರ ದುರುಪಯೋಗ ತೆಗೆದುಕೊಳ್ಳುವುದರ ಜೊತೆಗೆ ಸೃಷ್ಟಿಗೆ ಸವಾಲಾಗಿ ನಿಂತಿರಿ. ಇದಕ್ಕಾಗಿ ನೀವು ಶಿಕ್ಷಿತರು. ನಿಮ್ಮ ಉದಾರತೆ ಹಾಗೂ ನನ್ನ ಬಗೆಗೆ ಇಟ್ಟುಕೊಂಡಿರುವ ಗೌರವಕ್ಕಾಗಿ ವಂದನೆಗಳು ರಾಮನಾಥ ಅವರೇ. ನಾನು ಸತ್ಯದಿಂದ ದೂರ ಓಡಲಾರೆ. ಸತ್ಯವಿದ್ದದ್ದನ್ನೆಲ್ಲ ನ್ಯಾಯಾಲಯದಲ್ಲಿ ಒಪ್ಪಿಕೊಳ್ಳುತ್ತೇನೆ. ನೀಡಿದ ಶಿಕ್ಷೆಯನ್ನು ಸಂತೋಷದಿಂದ ಸ್ವೀಕರಿಸುತ್ತೇನೆ. ಕಣ್ಣಲ್ಲೇ ಕೃತಜ್ಞತೆ ಅರ್ಪಿಸುತ್ತ ನುಡಿದರು ಕುಮುದನ್. ತುಂಬಾ ಸಂತೋಷ. ನ್ಯಾಯವು ಎಂದೂ ನಿಷ್ಕರುಣಿಯಲ್ಲ. ಶರಣು ಬಂದವರನ್ನು ಕಾರುಣ್ಯದಿಂದ ನೋಡುತ್ತದೆ ಎಂಬ ಮಾತನ್ನು ನಾನು ತಮಗೆ ನೆನಪು ಮಾಡಿಕೊಡುತ್ತೇನೆ. ರಾಮನಾಥರು ಕುಮುದನ್ರಿಗೆ ಗೌರವದಿಂದ ತಲೆಬಾಗಿಸಿ ದಿವಾಕರನ ಕಡೆ ಹೊರಳಿದರು. ಅದರರ್ಥ ತಿಳಿದುಕೊಂಡ ದಿವಾಕರ ಮೇಲೆದ್ದ. ಹೇಮಂತ ಅವರನ್ನು ಸಮೀಪಿಸುತ್ತಿದ್ದಂತೆ ಜನ ಅವನ ಸುತ್ತಮುತ್ತ ಆವರಿಸತೊಡಗಿದರು. ಅವನೆಡೆ ಕ್ಷುದ್ರ ದೃಷ್ಟಿ ಬೀರಿ ಕರಕರ ಹಲ್ಲು ಕಡಿದ ದಿವಾಕರ ಎಚ್ಚರಿಕೆ ನೀಡಿದ. ಹೇಮಂತ, ನೀನು ಗೆದ್ದೆ ಎಂದು ಹೆಮ್ಮೆಯಿಂದ ಬೀಗಬೇಡ. ನಾನು ಸೋತೆ ಎಂದು ಅವಹೇಳನ ಮಾಡಬೇಡ. ನಾ ಕೈದಿಯಾಗಿ ಜೈಲು ಸೇರಿದರೂ ನಿನ್ನ ಸಾವಿಗೆ ಸಿದ್ಧತೆ ಮಾಡಿಯೇ ಇರುವೆ. ಎಂದಿದ್ದರೂ ನೀ ಮಸಣ ಸೇರಬೇಕಾದವ ಎಂಬುದನ್ನು ನೆನಪಿಸಿಕೊ. ದಿವಾಕರನ ದುಷ್ಟ ಮಾತು ಕೇಳಿ ಕುಪಿತನಾದ ಅಶೋಕ ಅವನೆಡೆ ನುಗ್ಗುತ್ತಿರುವಂತೆ ಹೇಮಂತ ಅವನನ್ನು ತಡೆದ. ದಿವಾಕರ, ನನಗೇನೂ ಗೊತ್ತಿಲ್ಲ ಎಂದು ನೀನು ತಿಳಿಯಬೇಡ. ನನಗೆಲ್ಲಾ ಗೊತ್ತಿದೆ. ನೀನು ನಿನ್ನ ಕೊನೆಯ ಅಸ್ತ್ರ 13ನೇ ಕ್ರಮಾಂಕದ ಯಮದೂತನನ್ನು ಆಹ್ವಾನಿಸಿರುವೆ. ಈಗಲೋ ಇನ್ನೊಂದು ಗಳಿಗೆಗೋ ನಿನ್ನ ಕೊನೆಯ ಅಸ್ತ್ರ ಇಲ್ಲಿ ಬರಬಹುದು. ಒಂದು ಮಾತು ಮಾತ್ರ ಖಂಡಿತ ನೆನಪಿಟ್ಟುಕೋ. 13ನೇ ಯಮದೂತನಿಗೂ ಅದೇ ಸ್ಥಿತಿಯಾಗುತ್ತದೆ ಈ ಮೊದಲು ಆದವರಿಗೆ ಆದಂತೆ. 13ನೇ ಯಮದೂತ, ಕೊನೆ ಅಸ್ತ್ರ. ಈ ಎಲ್ಲ ಮಾತುಗಳನ್ನು ಕೇಳಿ ಸಂತಸದಿಂದ ಬೀಗಿದ ಜನ ಮತ್ತೆ ಬೆದರಿದರು. ಅವರನ್ನುದ್ದೇಶಿಸಿ ನುಡಿದ ಹೇಮಂತ, ನೀವೆಲ್ಲ 13ನೇ ಯಮದೂತನನ್ನು ಮರೆತಿರಿ. ನಾನು ಈ ಮೊದಲೇ ಹೇಳಿರುವೆ. ದಿವಾಕರ ಒಟ್ಟು 13 ಯಮದೂತರನ್ನು ಸೃಷ್ಟಿಸಿದ್ದ. ಅವುಗಳಲ್ಲಿ 11 ಜನ ಸತ್ತು ಹೋದರು. 12ನೆಯವ ನನ್ನ ಪ್ರತಿರೂಪ, ನಿಮ್ಮ ಕಣ್ಣೆದುರೇ ಇರುವವ. ನಾನು ಅವನನ್ನು ನಿಷ್ಕ್ರಿಯಗೊಳಿಸಿರುವೆ. ಈಗ ಉಳಿದದ್ದು 13ನೇ ಹಾಗೂ ಕೊನೆಯ ಯಮದೂತ. ನೀವಾರೂ ಮಧ್ಯ ಬರಬೇಡಿ. ದಯವಿಟ್ಟು ಎಲ್ಲರೂ ಇಲ್ಲಿಂದ ಜಾಗ ಖಾಲಿ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.